ಪಾಂಡವಪುರ ಪಟ್ಟಣದ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಡೆದಿರುವ 7.08 ಕೋಟಿ ರು ಹಣ ಅವ್ಯವಹಾರಕ್ಕೆ ಸಂಬಂಧಿಸಿದಂತೆ ಸಂಘದ ಪ್ರಭಾರ ಸಿಇಒ ಬಿಶೆಟ್ಟಹಳ್ಳಿ ಆರ್. ಕಿರಣ್ ಹಾಗೂ ಮಾಜಿ ಸಿಇಒ ಎಚ್. ಸಂದೇಶ್ ಅವರನ್ನು ತಮ್ಮ ವಶಕ್ಕೆ ಪಡೆದಿದ್ದ ಸಿಐಡಿ ಪೊಲೀಸರು ಪಾಂಡವಪುರ ಜೆಎಂಎಫ್ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿ ನ್ಯಾಯಾಧೀಶರು ಇಬ್ಬರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಕಳೆದ ಸೋಮವಾರ ಬೆಂಗಳೂರು ಸಿಐಡಿ ಕಚೇರಿ ವಿಚಾರಣೆಗಾಗಿ ಆಗಮಿಸಿದ್ದ ಸಂಘದ ಪ್ರಭಾರ ಸಿಇಒ ಆರ್. ಕಿರಣ್ ಅವರನ್ನು ವಶಕ್ಕೆ ಪಡೆದಿದ್ದ ಸಿಐಡಿ ಪೊಲೀಸರು ಮಂಗಳವಾರ ಸಂಜೆ ಪಾಂಡವಪುರ ಜೆಎಂಎಫ್ ನ್ಯಾಯಾಲಯದಲ್ಲಿ ಹಾಜರುಪಡಿಸಿದರು. ನ್ಯಾಯಾಧೀಶರು ಹೆಚ್ಚಿನ ವಿಚಾರಣೆಗಾಗಿ ಕಿರಣ್ ಅವರನ್ನು ಸಿಐಡಿ ಪೊಲೀಸರ ವಶಕ್ಕೆ ಒಪ್ಪಿಸಿದ್ದರು. ಸಂಘದ ಮಾಜಿ ಸಿಇಒ ಎಚ್. ಸಂದೇಶ್ ಅವರನ್ನು ಕಳೆದ ಗುರುವಾರ ಮೈಸೂರಿನ ಹೆಬ್ಬಾಳ್ ಸರ್ಕಲ್ನಲ್ಲಿರುವ ನಿವಾಸದಲ್ಲಿ ಸಿಐಡಿ ಪೊಲೀಸರು ಬಂಧಿಸಿದ್ದರು. ಇದೀಗ ಶುಕ್ರವಾರ ಮತ್ತೆ ಸಂಘದ ಪ್ರಭಾರ ಸಿಇಒ ಬಿಶೆಟ್ಟಹಳ್ಳಿ ಆರ್. ಕಿರಣ್ ಹಾಗೂ ಮಾಜಿ ಸಿಇಒ ಎಚ್. ಸಂದೇಶ್ ಅವರನ್ನು ಸಿಐಡಿ ಪೊಲೀಸರು ಮುಂದೆ ಹಾಜರುಪಡಿಸಲಾಗಿ ಇಬ್ಬರನ್ನು 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂತೆ ನ್ಯಾಯಾಧೀಶರು ಆದೇಶ ನೀಡಿದರು. ಇದಕ್ಕೂ ಮೊದಲು ಪಾಂಡವಪುರ ಉಪ ವಿಭಾಗೀಯ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ಮಾಡಿದ ಬಳಿಕ ಕಿರಣ್ ಹಾಗೂ ಸಂದೇಶ್ ಅವರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಸಂಘದಲ್ಲಿ ರಸಗೊಬ್ಬರ ಶಾಖೆ, ಪಿಗ್ಮಿ, ಯಶಸ್ವಿನಿ, ಆರೋಗ್ಯ ವಿಮೆಯಲ್ಲಿ ದುರುಪಯೋಗ, ಚಿನ್ನಾಭರಣ ಅಡಮಾನ ಹಾಗೂ ಸಾಲ ವಿತರಣೆಯಲ್ಲಿ ಅವ್ಯವಹಾರ ನಡೆದಿದ್ದು, ಈ ಬಗ್ಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯರವರು ಸದನದಲ್ಲಿ ಸಿಐಡಿ ತನಿಖೆಗೆ ಒತ್ತಾಯಿಸಿದರು. ಜೊತೆಗೆ ಸಂಘದ ಅಧ್ಯಕ್ಷ ಬಿಎನ್ ಯೋಗೇಶ್ ರವರು ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದರು. ಈ ಬಗ್ಗೆ ತನಿಖೆ ಕೈಗೊಂಡ ಪಾಂಡವಪುರ ಪೊಲೀಸರು ಪ್ರಕರಣವನ್ನು ಸಿಐಡಿ ತನಿಖೆಗೆ ಹಸ್ತಾಂತರಿಸಿದ್ದರು.